ಸರ್ಕಾರಿ ನೌಕರ ಹುದ್ದೆಗಳನ್ನು ಆಕಾಂಕ್ಷಿಗಳಾಗಿ ಬರಲಿಕ್ಕೆ, ಸರ್ವೀಸನ್ನು ಕೊಡಲಿಕ್ಕೆ ಯಾಕೆ ಬರ್ತಾರೆ ಅಂತ ಹೇಳಿದ್ರೆ, ಒಂದು ಮೊದಲನೇದಾಗಿ ಸೇವಾ ಭದ್ರತೆ, ಸೆಕ್ಯೂರಿಟಿ ಅಂತ ಏನು ಕರಿತೇವೆ, ಮತ್ತು ನೆಮ್ಮದಿಯಾಗಿ ಕಾಲ ಕಾಲಕ್ಕೆ ಒಂದು ಸಂಬಳ ಸಿಗುತ್ತೆ, ಅದರ ಜೊತೆ ಸಮಾಜದಲ್ಲಿ ಒಂದು ಗೌರವ ಸಿಗುತ್ತೆ, ಅದರ ಜೊತೆ ಬೇರೆ ಬೇರೆ ಕಾರಣಗಳಿಗಾಗಿ ಬೇರೆ ಬೇರೆ ಅಸಂಘಟಿತ ವಲಯದಲ್ಲಿ ಸಾಕಷ್ಟು ವೇತನ ಭತ್ಯೆಗಳಿಗೆ ಗೊಂದಲ ಇದೆ. ಇಲ್ಲಿ ಏನೇ ಸಮಸ್ಯೆಗಳಿದ್ರೂ ಕೂಡ ಒಂದು ನೆಮ್ಮದಿಯಾದ ಸ್ಯಾಲ್ರಿ ಸಿಸ್ಟಮಲ್ಲಿ ಇನ್ಸ್ಟಿಟ್ಯೂಷನ್ ನಡೆಯುತ್ತೆ ಅನ್ನುವಂಥ ಕಾರಣಕ್ಕಾಗಿ ಒಂದಿಷ್ಟು ಸರ್ಕಾರಿ ನೌಕರಿ ಬಗ್ಗೆ ಒಂದಿಷ್ಟು ವಿಶೇಷವಾಗಿರುವಂಥ ಅಭಿಮಾನ. ಇದೆಲ್ಲದರ ಜೊತೆ ಇತ್ತೀಚಿನ ದಿನಗಳಲ್ಲಿ ನಾವೆಲ್ಲ ಕೂಡ ನೋಡ್ತಾ ಇದ್ದೇವೆ, ಸಾಕಷ್ಟು ಕಾಂಪಿಟೇಷನ್ಸ್ಗಳನ್ನು ನಾವು ನೋಡ್ತಾ ಇದ್ದೇವೆ. ಎಲ್ಲ ಕ್ಷೇತ್ರದಲ್ಲೂ ಸ್ಪರ್ಧೆಗಳಿದೆ ಮತ್ತು ಭದ್ರತೆಗಳಿಲ್ಲ, ಅಭದ್ರತೆ ಕಾಡ್ತಾ ಇರುತ್ತೆ ಅವ್ರಿಗೆಲ್ಲ ಕೂಡ. ಸೊ ಈ ಎಲ್ಲ ಕಾರಣಗಳಿಗಾಗಿ ಸರ್ಕಾರಿ ನೌಕರಿ ಅಂತ ಹೇಳಿದ್ರೆ ಒಂದಿಷ್ಟು ಪರವಾಗಿಲ್ಲಪ್ಪ, 60 ವರ್ಷದವರೆಗೆ ನಾನು ಚಿಂತೆ ಇಲ್ದಂಗೆ ಆರಾಮಾಗಿ ಹೆಂಡತಿ ಮಕ್ಕಳು ಲೈಫನ್ನು ಲೀಡ್ ಮಾಡ್ಬೋದು, ಸಮಾಜ ಸೇವೆ ಮಾಡ್ಬೋದು, ಸರ್ಕಾರ ಸೇವೆ ಮಾಡ್ಬೋದು.
ಚಿಂತೆ ಇಲ್ಲ ಅನ್ನುವ ಭಾವನೆ,
ಆಫ್ಟರ್ ಆದಮೇಲೂ ಕೂಡ ಯಾರು ಪೆನ್ಷನ್ಸ್ ಇರ್ಬೋದು, ಈ ಥರದ್ದೆಲ್ಲ ಕೂಡ ಒಂದಿಷ್ಟು ಭದ್ರತೆಗಳಿದೆ.
ವೈದ್ಯಕೀಯ ಸೌಲಭ್ಯ ಇರ್ಬೋದು,
ಇದೆಲ್ಲದರ ಜೊತೆ ತಮಗೆಲ್ಲ ಕೂಡ ತಿಳಿದಿರುವಂತೆ ಸರ್ಕಾರಿ ನೌಕರಿ ಅಂತ ಹೇಳಿದ್ರೆ ಒಂದಿಷ್ಟು ಸೇವಾ ವಲಯ, ಇದು ಸರ್ವಿಸ್ ಕೊಡುವಂಥ ವಲಯ. ಅದೆಲ್ಲದರ ಜೊತೆ ನಮಗೇನಾಗುತ್ತೆ, ಹಳ್ಳಿಗಳಿಗೆ ಹೋದಾಗ ಅಥವಾ ಎಲ್ಲೋ ಸಾರ್ವಜನಿಕರ ಪ್ಲೇಸಲ್ಲಿ ಹೋದಂಥ ಸಂದರ್ಭದಲ್ಲಿ ಸಾಕಷ್ಟು ಜನ ಗೌರವಗಳನ್ನು ಕೊಡ್ತಾರೆ. ಯಾತಕ್ಕೆ ಗೌರವ ಕೊಡ್ತಾರೆ ಅಂದರೆ ಅದು ನಮಗಾಗಿ ಕೊಡುವಂಥದ್ದಲ್ಲ, ನಮ್ಮ ಹಿಂದೆ ಸರ್ಕಾರಿ ನೌಕರಿ ಅನ್ನುವಂಥ ವೃತ್ತಿ ಇದೆ ಅನ್ನುವಂಥ ಕಾರಣಕ್ಕಾಗಿ ಅದು ತಹಶೀಲ್ದಾರ್ ಇರ್ಬೋದು, DC ಅವ್ರು ಇರ್ಬೋದು, ಅಥವಾ ತಾಲೂಕು ಮಟ್ಟದ ಅಧಿಕಾರಿಗಳಿರ್ಬೋದು, ಅಥವಾ ಗ್ರೌಂಡ್ ಲೆವೆಲ್ ಆಫೀಸರ್ಸ್ ಇರ್ಬೋದು, ಶಿಕ್ಷಕರಿರ್ಬೋದು, ಡಾಕ್ಟರ್ಸ್ ಇರ್ಬೋದು, ಅವ್ರಿಗೆಲ್ಲ ಗೌರವ ಯಾವ್ದಕ್ಕೆ ಸಿಗ್ತಾ ಇದೆ ಅಂತ ಹೇಳಿದ್ರೆ ಸೊ ಈ ಕಾರಣಕ್ಕಾಗಿ ಸಿಗ್ತಾ ಇದೆ.
ಇರುವಂತಹ.
ಅದೆಲ್ಲದರ ಜೊತೆ ಈ ಒಂದು ಸಮಾಜದ ಕಾರ್ಯಾಂಗ ಕ್ಷೇತ್ರದ ವರ್ಗದಲ್ಲಿ ಕೆಲಸ ಮಾಡುವಂಥ ನಾವುಗಳು ಸಮಾಜವನ್ನು ಸರಿದಾರಿಯಲ್ಲಿ ತೆಗೆದುಕೊಂಡು ಹೋಗುವಂಥ, ಸಮಾಜ ಸುಸ್ಥಿರ ಸಮಾಜ ನಿರ್ಮಾಣ ಮಾಡುವಂಥ, ಅಭಿವೃದ್ಧಿ ಮಾಡುವಂಥ ಕಾಯಕದಲ್ಲಿ ಬಹುದೊಡ್ಡ ಜವಾಬ್ದಾರಿ ನಮಗೆ ಸಿಕ್ಕಿದಾಗ ಈ ಎಲ್ಲ ಕಾರಣಗಳಿಗಾಗಿ ಈ ಸೆಕ್ಟ್ರಲ್ಲಿ ಕೆಲಸ ಮಾಡಬೇಕು ಅನ್ನುವಂಥ ಹಂಬಲ ಜಾಸ್ತಿ ಇರ್ತದೆ ಬೇರೆ ಸೆಕ್ಟರ್ಗೆ ಹೋಲಿಸಿದ್ರೆ ಅನ್ನುವಂಥದ್ದನ್ನು ಹೇಳಿಕ್ಕೆ ಬಯಸ್ತಾನೆ.